ಎರಡು ಲಕ್ಷ ತಿರುಪತಿ ಲಾಡು.
ಎರಡು ಲಕ್ಷ ತಿರುಪತಿ ಲಾಡು.
ಪ್ರತಿ ವರ್ಷವೂ ಕೂಡ ಯಾವುದೋ ಒಂದು ದೈವಾನುಗ್ರಹ ನಾವೆಲ್ಲ ಸೇರಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಎರಡು ಸಾವಿರದ ಇಪ್ಪತ್ತೈದು ಆರಂಭವಾಗತಕ್ಕಂಥ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು ನೂರು ಸಾವಿರ ಬರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ವತಿಯಿಂದ ಹಮ್ಮಿಕೊಳ್ತಾ ಬಂದಿದೆ. ಆದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಕೇವಲ ಕ್ರೈಸ್ತ ವರ್ಷವಲ್ಲ, ಇದು ಎಲ್ಲರಿಗೂ ವಿಶ್ವಕ್ಕೆ ಸೇರಿರ್ತಕ್ಕಂಥ ವರ್ಷ. ಈ ದೇವಸ್ಥಾನದಲ್ಲಿ ಸೌರಮಾನ ಯುಗಾದಿಯಾಗಲಿ, ಚಾಂದ್ರಮಾನ ಯುಗಾದಿಯಾಗಲಿ, ಕ್ರೈಸ್ತ ವರ್ಷ ಆರಂಭವಾಗಲಿ, ಪ್ರತಿಯೊಂದೂ ಕೂಡ ನಡೆಯತಕ್ಕಂಥ ಒಂದು ಹೊಸ ಬೆಳಕಿದೆ. ಆರಂಭವಾಗಿ ಕಾರಣೀಭೂತವಾಗಿರ್ತಕ್ಕಂಥ ಕರ್ನಾಟಕದ ಆರು ಕೋಟಿ ಕನ್ನಡಿಗರ ಹೃದಯ ಸ್ಪರ್ಶಿಯಾಗಿ ನಮ್ಮನ್ನು ಅಲಗಿರ್ತಕ್ಕಂಥ ಅಲಗೆ ಇರ್ತಕ್ಕಂಥ ದೈವಾಧೀನರಾಗಿರ್ತಕ್ಕಂಥ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಈ ಜಾಗಕ್ಕೆ ಪಾದಸ್ಪರ್ಶವನ್ನು ಮಹತ್ತರವಾದ ಶಕ್ತಿ ಭಾರತನವರು, ಡಾಕ್ಟರ್ ರಾಜ್ಕುಮಾರ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ಬೇಕಾದಷ್ಟು ಭಕ್ತಾದಿಗಳು ತಿರುಪತಿಯಲ್ಲಿ ದರ್ಶನ ಆಗದೆ ಅಣ್ಣ ಅವರು ಒಂದೇ ಒಂದು ಮಾತು ಹೇಳಿದ್ರು, ಸ್ವಾಮಿಗಳೇ, ಹಾಗಾದರೆ ಎಲ್ಲ ಏನಾದರೂ ಒಂದು ಸಿಹಿಯನ್ನು ಹಂಚತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಬೇಕು, ಒಂದೇ ಒಂದು ಮರಳು ತಕ್ಷಣ ಪಾಲ್ಗೊಂಡು ಒಂದು ಸಾವಿರ ರೂಪಾಯಿ ಕಾಣಿಕೆಯನ್ನು ಸ್ವಾಮಿಯವರ ಪಾದದಲ್ಲಿ ಇನ್ನು ಕೇಳ್ತಾ ಇದ್ದಾರೆ. ಆ ಒಂದು ಸಾವಿರ ಕಾಣಿಕೆ ಇವತ್ತು ಎರಡು ಲಕ್ಷ ಲಾಡು ವಿತರಣೆಗೆ ಆಗ್ತಾ ಇದೆ ಅಂತಂದರೆ ಅಣ್ಣವರ ಮನಸ್ಸಿನ ಸಂಕಲ್ಪ, ಕನ್ನಡ ನಾಡಿನ ಸಂಕಲ್ಪ, ಕರ್ನಾಟಕದ ಸಂಕಲ್ಪ, ಅವರ ಮನಸ್ಸು ಇವತ್ತು ಅನುಷ್ಠಾನವಾಗಿ ನಡೆದುಕೊಂಡು ಬಂದಿರ್ತಕ್ಕಂಥ ಸಂಗತಿ ಕೇವಲ ಲಾಡು ವಿಜೃಂಭಣೆ, ಧಾರ್ಮಿಕ ವಿಧಿ ಪರಂಪರೆ ಮುಖ್ಯವಾಗಿದೆ. ಈ ದೇವಸ್ಥಾನದಲ್ಲಿ ಯೋಗಾನಸಿಂಹನ ಮಹತ್ತರವಾಗಿರ್ತಕ್ಕಂಥ ಯೋಗ ದೊರಕದೇ ಇರ್ತಕ್ಕಂಥ ದೊರಕತಕ್ಕಂಥದ್ದಕ್ಕೆ ಯೋಗ ಎಂಬುದು, ಕ್ಷೇಮ ಅಂತಂದರೆ ಕಾಪಾಡ್ತಕ್ಕಂಥದ್ದು. ಯೋಗ ಮತ್ತು ಕ್ಷೇಮ ಎರಡೂ ಕೂಡ ಹೊಸ ವರ್ಷದ welcome ಮಾಡ್ತಕ್ಕಂಥದ್ದು. ಸ್ವಾಮಿಗೆ ಆವತ್ತು ಅಭಿಷೇಕ ಪುರಸ್ಸರವಾಗಿ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿ ವೈಷ್ಣವ ಕ್ಷೇತ್ರದಲ್ಲಿ ಮುಖ್ಯವಾಗಿರ್ತಕ್ಕಂಥ ನಾಲ್ಕು ಕ್ಷೇತ್ರಗಳು, ಶ್ರೀರಂಗ ಕ್ಷೇತ್ರ, ಕಂಚಿ ಕ್ಷೇತ್ರ, ತಿರುಪತಿ ಕ್ಷೇತ್ರ, ಮೇಲ್ಕೋಟೆ ಕ್ಷೇತ್ರ, ಎಲ್ಲ ಜಾಗದಲ್ಲೂ ಕೂಡ ಹೂವಿನ ಮಾಲೆಯನ್ನು ಧರಿಸಿ ಸ್ವಾಮಿಗೆ ವಿಜೃಂಭಣೆಯಿಂದ ಧರಿಸಿ ಪ್ರಸಾದ ರೂಪದಲ್ಲಿರ್ತಕ್ಕಂತಹ ಪುಳಿಯೋಗರೆ ಪ್ರಸಾದ, ಧಾರ್ಮಿಕ ವಿಧಿ ಪರಂಪರೆಗಳಲ್ಲಿ ಬಂದಿರತಕ್ಕಂತಹ ಪ್ರಸಾದ, ಸಿಹಿಯನ್ನು ಹೊರಬಡಿಸ್ತಕ್ಕಂತಹ ಲಾಡು ಪ್ರಸಾದವನ್ನು ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು. ಹೋದ ವರ್ಷದವರೆಗೆ ಮಾಧ್ಯಮಿಕ ಪ್ರತಿನಿಧಿಗಳ ಒಂದು ಬೆಂಬಲವಿಂದ ಉತ್ತುಂಗ ಶಿಖರಪ್ರಾಯವಾಗಿ ಏರ್ತಾ ಇದೆ. ನಾನು ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ ನಮನವನ್ನು ಎಲ್ಲ ಮಾಧ್ಯಮ ವರ್ಗದವರಿಗೂ ಕೂಡ ನಾನು ಮೂರನೇದಾಗಿ ಪ್ರಾಕಾರೋತ್ಸವವನ್ನು ನಡೆಸ್ತಕ್ಕಂಥದ್ದು, ಅದಲ್ಲದೆ ವಿಶ್ವಶಾಂತಿ ದ್ಯೋತಕವಾಗಿರ್ತಕ್ಕಂಥದ್ದು, ಸಹಬಾಳ್ವೆಯನ್ನು ತೋರಿಸ್ತಕ್ಕಂಥದ್ದು, ಸಮಾನತೆಯನ್ನು ತೋರಿಸ್ತಕ್ಕಂಥದ್ದು, ಭಕ್ತಿಯ ಪರಂಪರೆಯನ್ನು ತೋರಿಸ್ತಕ್ಕಂಥದ್ದು ಎಲ್ಲವೂ ಕೂಡ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ಮಾಡತಕ್ಕಂಥ ಒಂದು ಸಂತೋಷದ ಸಂಗತಿ. ಅದರಲ್ಲೂ ಕೂಡ ನಮ್ಮ ಅಕ್ಕ ಅವರು ಕೂಡ ದಯಮಾಡಿಸಿದ್ದಾರೆ, ಅಣ್ಣ ಅವರು ದಯಮಾಡಿಸಿದ್ದಾರೆ. ಇವರಿಬ್ಬರನ್ನೂ ನಾನು ನೋಡಿದಾಗ ನನ್ನ ಹೃತ್ಕುಕ್ಷಿ ತೃಪ್ತರಾದ ಆಯೋರ್ಧ ಅಭ್ಯುದಮನಿ ದೀಪ ಸ್ವೀಟು ನನಗೆ ಇದಕ್ಕಿಂತ ನಾನು ಜಾಸ್ತಿ ಮಾತನಾಡಲಿಕ್ಕೆ ಬರ್ತಾ ಇಲ್ಲ. ಯೋಗ ನರಸಿಂಹನ ಕೃಪೆ ವಿಶ್ವಶಾಂತಿ ದ್ಯೋತಕವಾಗಿ ಮಾಡಿದ ಮಾಧ್ಯಮ ಪ್ರತಿನಿಧಿಗಳ ಸಾನ್ನಿಧ್ಯದಲ್ಲಿ, ಸಾಮೀಪ್ಯದಲ್ಲಿ, ಸಾಹಿತ್ಯದಲ್ಲಿ.
ಒಂದು ವಿಷಯ ಮರೆತೆ, ನಮ್ಮ ಶಿವರಾಜ್ ಕುಮಾರ್ ಶಿವಣ್ಣ ಅವರ ಒಂದು ಆರೋಗ್ಯ ದೃಷ್ಟಿಯಿಂದ ಅವರು ಅಮೆರಿಕಾಗೆ ಹೋಗಿದ್ದಾರೆ. ಹೋಗೋಕ್ಕಿಂತ ಮುಂಚೆ ನಾನಿಲ್ಲಿ ಸ್ವಾಮಿಲಿ ಹರಕೆ ಮಾಡಿಕೊಂಡು ಅವರ ಹೆಸರಲ್ಲಿ ಒಂದು ಸಂಕಲ್ಪ ಮಾಡಿ ಅವರು ಆರೋಗ್ಯವಾಗಿ ಬರಲಿ ಅನ್ನೋ ಒಂದು ಒಂದು ವಿಷಯನ ತಿಳಿಸಿ ಅವರು ಅದೇ ರೀತಿಯಲ್ಲಿ ವಿಶೇಷವಾಗಿ ಅವನ ಹೆಸರಲ್ಲಿ ಪೂಜೆ ಮಾಡಿ ಅವರು ಒಳ್ಳೇದಾಗಲಿ, ಆರೋಗ್ಯವಾಗಿ ಬರಲಿ ಅಂತ ಸಂಕಲ್ಪ ಮಾಡಿದ್ದಾರೆ. ಅದನ್ನು ಮರೆತಿದ್ದೆ.
ಅದೇ ರೀತಿ ಅವನು ಮೊನ್ನೆ ಆಪರೇಷನ್ ಆಯಿತು, ಮಾತಾಡಿದ್ವಿ ನಾವೆಲ್ಲ ಅವನ ಜೊತೆ. ತುಂಬ ಚೆನ್ನಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ. ಅವನು ಬಂದ ಮೇಲೆ ಈ ಸನ್ನಿಧಿಗೆ ಅವನ್ನ ಕರ್ಕೊಂಬಂದು ಭಗವಂತನ ಒಂದು ಆಶೀರ್ವಾದ ನಮ್ಮ ಸ್ವಾಮಿಗಳ ಮುಖಾಂತರ ಕೊಡಿಸ್ತೀನಿ ಅನ್ನೋ ಗ್ಯಾರಂಟಿ ನಾನು ಕೊಡ್ತಾ ಇದ್ದೀನಿ. ಖಂಡಿತವಾಗಿ ಕರ್ಕೊಂಬಂದು ಆಶೀರ್ವಾದ ಮಾಡ್ತೀನಿ. ಒಳ್ಳೆಯದಾಗಿದೆ, ಚೆನ್ನಾಗಿದ್ದಾನೆ. ಅಷ್ಟೇ.
ಸೊ ಒಂದು ನಿಮಿಷ, ಗೌರ್ಮೆಂಟ್ ಕಾರ್ ಯಾರ್ದು ಅಂತ ಹೇಳಿ ಒಂಚೂರು ಅಡ್ಡ ಆಗಿತ್ತು.
ಯೋಗ ನರಸಿಂಹಸ್ವಾಮಿಗಳಿಗೆ ವಂದಿಸಿ ನಮ್ಮ ಪೂಜಾ ಭಾಸ್ಕರ ಸ್ವಾಮಿಗಳಿಗೆ ವಂದಿಸುತ್ತಾ ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ತಂದೆಗೆ ಈ ತಿರುಪತಿ ಲಾಡು ಅಂದರೆ ತುಂಬ ಪ್ರೀತಿ ಅವ್ರಿಗೆ. ತೊಂಬತ್ಮೂರನೇ ಇಸ್ವಿಲಿ ಇಲ್ಲಿ ಕುಂಭಾಭಿಷೇಕಕ್ಕೆ ಬಂದು ಅವರೇ ನೆರವೇರಿಸ್ಕೊಟ್ಟಿದ್ರು. ನಾವೆಲ್ಲ ಜೊತೇಲಿ ಬಂದಿದ್ವಿ. ನಮ್ಮ ಸ್ವಾಮೀಜಿ ಮನೆ ನಮಗೆ ತವ್ರ ಮನೆ ಇದ್ದಾಗೆ. ನಾವು ಬಂದಾಗೆಲ್ಲ ನಮಗೆ ಊಟ ತಿಂಡಿ ಕೊಟ್ಟು ಫಲತಾಂಬೂಲಗಳು ಕೊಟ್ಟು ಕಳಿಸ್ಕೊಡ್ತಾ ಇದ್ರು. ಇವಾಗಲೂ ಬರ್ತಾ ಇರ್ತೀವಿ, ವರ್ಷಕ್ಕೆ ಎರಡು ಮೂರು ಸರಿ ಆದ್ರೂ ಬರ್ತಾನೆ ಇರ್ತೀವಿ. ಏನೇ ಪೂಜೆಗಳು ಮಾಡಿದ್ರು ಬರ್ತೀವಿ. ಈ ಲಾಡು ಅಂದ್ರೆ ನಮ್ಮ ತಂದೆ ತುಂಬಾ ಇಷ್ಟ ಅಂತ ಅವರು ಇಲ್ಲೇ ಶುರು ಮಾಡೋಣ ಅಂತೇಳಿ ಪ್ರಸಾದ ರೂಪದಲ್ಲಿ ವರ್ಷ ವರ್ಷ ಎಲ್ಲರಿಗೂ ಸಿಹಿ ತಿನ್ನಿಸ್ತಾರೆ. ವರ್ಷ ವರ್ಷಕ್ಕೆ ಎಲ್ಲರಿಗೂ ಸಿಹಿಯಿಂದ ಇರ್ಲಿ, ಬಾಳು ಬಂಗಾರ ಆಗ್ಲಿ ಅಂತ ಮಾಡಿದ್ದಾರೆ ಸ್ವಾಮಿಗಳು. ಅವ್ರಿಗೆ ನನ್ನ ವಂದನೆಗಳು, ನಮಸ್ಕಾರ.